ಹೌದು, ನೀವು ಮಾಡುವುದು ಹೌದು ಅಂತಾದರೆ why you have taken 8 years? 8 ವರ್ಷ ಯಾಕೆ ತಗೊಂಡ್ರಿ? 8 ವರ್ಷ ಯಾಕೆ ತಗೊಂಡ್ರಿ? ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ನಿನ್ನೆ ನಾನು ನೋಡಿದೆ, ಇಲ್ಲಿ ಸಂಸದರು ಭಾಳ ಲಘುವಾಗಿ ಮಾತಾಡಿದ್ದಾರೆ, ಕೈಯಲ್ಲಾದವನು ಏನೋ ಪರಚಿದಂತೆ, ಮೈ ಪರಚಿದಂತೆ ಅಂತ. ಈ ರಾಜ್ಯದ ಇವತ್ತು ಆರ್ಥಿಕತೆಗೆ ಏನಾದರೂ ಬೆಂಬಲ ಕೊಟ್ಟಿದ್ರೆ, ಜನರ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಮಾಡಿದ್ದಿದ್ರೆ ಅದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ನಾವು ಕೊಟ್ಟ ಮಾತಿನಂತೆ ನಡೆದಿದ್ದೇವೆ. ಏನು ಯೋಜನೆ ಜಾರಿಗೆ ತರ್ತೇವೆ ಹೇಳಿದ್ದೇವೆ, ತಂದಿದ್ದೇವೆ. ನಿಮ್ದೇನು ಕೊಡುಗೆ? ಒಂದು ಯೋಜನೆ ಹೇಳಿರಿ. ರೈಲ್ವೆ ಹೋದರೆ ಸೋರ್ತದೆ, ರೈಲ್ವೆ ಬ್ರಿಡ್ಜ್ ಅಂಡರಲ್ಲಿ ದೋಣಿ ತೆಗೆದುಕೊಂಡು ಹೋಗಬೇಕು. ಅಂಡರ್ ಬ್ರಿಡ್ಜ್ಗಳು ಮಾಡಲಿಕ್ಕೆ 5 ವರ್ಷ. ನ್ಯಾಷನಲ್ ಹೈವೇಗಳಲ್ಲಿ ಜನ ಸಾಯ್ತಾ ಇದ್ದಾರೆ ಬಿದ್ದು. ಯಾವ ಹೈವೇದ್ದು ಒಂದು ಪೈಸೆ ಕೆಲಸ ಆಗಿಲ್ಲ. ಇಷ್ಟು ನೀವು ಒಂದು ಕನಿಷ್ಠ ಮಟ್ಟದ ಯೋಜನೆಗಳನ್ನು ರಾಜ್ಯಕ್ಕೆ ಕೊಟ್ಟದ್ದು ಕಳೆದ 14 ವರ್ಷ BJP ಸರ್ಕಾರ ಬಂದಿಂದ ಈ ಜಿಲ್ಲೆಯಲ್ಲಿ ಯಾವುದೇ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದಿಂದ ಆಗಿಲ್ಲ, ಯಾವುದೇ ದುಡ್ಡು ಈ ರಾಜ್ಯಕ್ಕೆ ಬರಲಿಲ್ಲ. ಈ ರಾಜ್ಯಕ್ಕೆ ಯಾವುದೇ ಹೇಳಿಕೊಳ್ಳುವಂಥ ಯೋಜನೆ ಕೇಂದ್ರ ಸರ್ಕಾರದಿಂದ ಜಾರಿಗೆ ಆಗಲಿಲ್ಲ. ಮೋದಿಯವರ ಆಡಳಿತಕ್ಕೆ ಬಂದ ಮೇಲೆ ಬರೀ ಇವರಿಗೆ ಓಟ್ ಹಾಕಿ ಗೆಲ್ಲಿಸಿಕೊಟ್ಟು ಕಳಿಸಿದಷ್ಟೇ ಬಂತು. ಮಾಮೂಲಿ ಬರಬೇಕಾದದ್ದು ಬರಲಿಲ್ಲ. ಸೆಂಟ್ರಲ್ ರೋಡ್ ಡೆವಲಪ್ ಫಂಡಿಂದಲೂ ರೋಡ್ಗಳ ಅಭಿವೃದ್ಧಿ ಆಗಲಿಲ್ಲ. ಅದನ್ನು ಬಿಟ್ಟು ನಮಗೆ ಗಿಫ್ಟು, ನಾವು ಗಿಫ್ಟ್ ಕೊಟ್ಟಿದ್ದೇವೆ ಅಂಥೇಳಿ ಹೇಳುವುದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಅಂತ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇದು ನೀವು ಬರೆದು ಗಿಫ್ಟ್ ಅಂತ ಹೇಳಿದಿರಲ್ಲ, ಎಲ್ಲ ನಮ್ಮದು ಗಿಫ್ಟ್ ಇದೆ ಅಂತ, ಫ್ರೀ ಕೊಡಿ. ಏನಾದರೂ ಯೋಜನೆ ಕೊಟ್ರಾ? ನಾವು ಅಕ್ಕಿ ಕೊಟ್ಟೆವು, ಎಲೆಕ್ಟ್ರಿಸಿಟಿ ಫ್ರೀ ಮಾಡಿದೆವು, ಬಸ್ಸಲ್ಲಿ ಫ್ರೀ ಕೊಟ್ಟೆವು ಹೋಗಲಿಕ್ಕೆ, ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗುವವರಿಗೆ ಸ್ಟೈಪಂಡ್ ಕೊಟ್ಟೆವು, 2,000 ರೂಪಾಯಿ ತಿಂಗಳಿಗೆ ಕೊಟ್ಟೆವು. ನೀವೇನು ಕೊಟ್ರಿ? GST ವಸೂಲು ಮಾಡೋದು ಬೇರೆ, ಮತ್ತು ಗಿಫ್ಟ್ ಅಂತ ಹೇಳಿ ಅದರಲ್ಲಿ ಪ್ರಚಾರ ತಗೊಂಡು ರಾಜಕೀಯವಾಗಿ ಲಾಭ ಪಡೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಸೊ ಶೂನ್ಯ ಅಭಿವೃದ್ಧಿ ಕೇಂದ್ರ ಸರ್ಕಾರದ್ದು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ. ರಾಜ್ಯವನ್ನು ಟೋಟಲ್ ಆಗಿ ಮಲತಾಯಿ ಧೋರಣೆಯನ್ನು ಮಾಡಿದ್ದೀರಿ. ಒಬ್ಬನೇ ಒಬ್ಬ ಶಾಸಕ, ಪಾರ್ಲಿಮೆಂಟ್ ಮೆಂಬರ್, ರೂಲಿಂಗ್ ಪಾರ್ಟಿಯವರು ಬಾಯಿ ಬಿಟ್ಟು ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಿಲ್ಲ.
ಒಬ್ಬರೇ ಒಬ್ಬರು ಮಾತಾಡಿಲ್ಲ. ಅದರ ಮಧ್ಯೆ ವೇದವ್ಯಾಸ ಕಾಮತ್ ಫೋಟೋ ಹಾಕಿ ಭಾಳ ಗಮ್ಮತ್ತು ಮಾಡಿ ಅಂತ ಹೇಳ್ತಾರೆ. ಗಮ್ಮತ್ತು ಮಾಡಬೇಕಂತೆ ನಾವು ದೀಪಾವಳಿಯನ್ನು. ನಾವು GST ಕಟ್ಟು, ನಾವು ಅಂಗಡಿಗೆ ಹೋಗಿ ಸಾಮಾನು ತರಬೇಕು, ಇವರು ಗಮ್ಮತ್ತು ಕಟ್ಟಬೇಕಂತೆ. ಸೊ ಚೀಪ್ ಪಾಲಿಟಿಕ್ಸು, ಒಂದು ಕ್ಷುಲ್ಲಕ ರಾಜಕಾರಣ ಮಾಡ್ತಿರುವಂಥದ್ದು ಮತ್ತು ಜನರನ್ನು ಮೋಸ ಮಾಡೋದು. ಇದು ಒಂದೇ ಬಿಟ್ಟರೆ ಬೇರೆ ಯಾವುದೇ ಯೋಜನೆಗಳು ಇವರಲ್ಲಿ ಸರಿಯಾಗಿಲ್ಲ ಅಂತ ನನ್ನ ದೃಢವಾದ ನಂಬಿಕೆ. ಮತ್ತು ನೀವು ಮಾಡಿದಂಥ ಪ್ರಚಾರಗಳಿಂದ ಯಾವುದೇ ಜನ ನಂಬುವುದಿಲ್ಲ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಮಾತಾಡಿದ ನನ್ನ ಆಕ್ಷೇಪ ಇರಲಿಲ್ಲ. ಒಬ್ಬನೇ ಒಬ್ಬ MLA ಮಾತಾಡಿದರೆ GST ಕಡಿಮೆ ಮಾಡಿ ಅಂತ ಪಾರ್ಲಿಮೆಂಟಲ್ಲಿ ಆಗಲಿ ಸಾರ್ವಜನಿಕವಾಗಿ ಮಾತಾಡಿದಿದ್ರೆ ನನ್ನ ಆಕ್ಷೇಪ ಇರಲಿಲ್ಲ. ಹೌದಪ್ಪ, ನೀವು ಹೋರಾಟ ಮಾಡಿದ್ದೀರಿ, ಕಡಿಮೆ ಆಯಿತು, ಕ್ರೆಡಿಟ್ ತಗೊಳ್ಳಿ. You not open your mouth. ಹೋರಾಟ ಮಾಡಿದ್ದು congress ಅವರು ಸದನದ ಹೊರಗೆ, ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿ, ನಾನೇ ಪಾರ್ಲಿಮೆಂಟಲ್ಲಿ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ, ಕೌನ್ಸಿಲ್ನಲ್ಲಿ ಒಂದೇ ಒಂದು ಶಬ್ದ ಮಾತಾಡಿಲ್ಲ. ಹೇಳಿ, ಇವರು ಫೋಟೋ ಹಾಕಿದಾರಲ್ಲ ಸದಾ ಇವರು ವೇದವ್ಯಾಸ ಕಾಮತ್ರು.
ಸರ್, ಈಗ ಪತ್ರದ ಬಗ್ಗೆ ಏನಾದರೂ congress ದಿಗಿಲಾಯ್ತು?
ದಿಗಿಲಲ್ಲ, ಇದು ಸುಳ್ಳು. ಇಂಥದ್ದು ಒಂದು ಸುಳ್ಳು ಮಾಡ್ತೀರಲ್ಲ ಅಂತ ದಿಗಿಲಿ ಅಂತದ್ದು. ಇಂಥದ್ದು ಸಾವಿರ ನೋಡಿದ್ದೇವೆ ನಾವು. ನಾವು ಅಧಿಕಾರದ ಇದ್ದು ನೋಡಿದ್ದೇವೆ, ವಿರೋಧ ಪಕ್ಷ ಇದ್ದು ನೋಡಿದ್ದೇವೆ. ಆದರೆ ಇಂಥ ಒಂದು ಪುಕ್ಕಟೆ ಪ್ರಚಾರ ತಗೊಳ್ಳಿಕ್ಕೆ ಹೇಗೆ ಮೋದಿಯ ಫೋಟೋ ಹಾಕಿಕೊಂಡು ಮಾಡ್ತೀರಲ್ಲ? ಇದರಲ್ಲಿ ಬರಿಬೇಕಿತ್ತು, 8 ವರ್ಷದಲ್ಲಿ ಇಷ್ಟು ಅಷ್ಟು ಕೋಟಿ ಸಂಪಾದನೆ ಮಾಡಿದ್ದೇವೆ, ಅದು ನಿಮ್ಮ ಅಕೌಂಟಿಗೆ ಹಾಕ್ತೇವೆ. ಹಿಂದೆ ಹೇಳಿದ್ರಲ್ಲ, ಫಾರಿನ್ನಲ್ಲಿ ಏನು ಬ್ಲ್ಯಾಕ್ ಮನಿ ಇದೆ, ಅದಂತೊಂದು 15 ಕೋಟಿ ಅಕೌಂಟಿಗೆ ಹಾಕ್ತೇವೆ, ಜನ್ಧನ್ ಅಕೌಂಟ್ ಓಪನ್ ಮಾಡಿ ಆ ಅಕೌಂಟಿಗೆ ಬರ್ತದೆ 15 ಲಕ್ಷ ಅಂತೆಲ್ಲ ಹೇಳಿದಿರಲ್ವಾ? ಆ ಜನ್ಧನ್ ಅಕೌಂಟ್ ಎಲ್ಲಿ ಹೋಯ್ತು ಕೇಳಿ. Account is closed since you have not operating account ಅಂತ ಒಬ್ಬ ಮ್ಯಾನೇಜರ್ ಹತ್ರ ಕೇಳಿದೆ ನಾನು ರಜೆ ಮಾಡ್ತೀನಿ ಅಂತ. ಅದು ಬಂದು ಎಲ್ಲರೂ ಬಂದು ಮೇಜು ತಟ್ಟುದಂತೆ. 15 ಲಕ್ಷ ಬಂತ, 5 ಲಕ್ಷ ಬಂತ, ಮೋದಿ ದುಡ್ಡು ಬಂತ, ನಂಗೆ ತಲೆ ಬಿಸಿಯಾಗಿ ರಜೆ ಹಾಕಿದ್ದೇನೆ ಮಾರ್ರೆ, ಸತ್ತೋಗ್ಲಿ ಅಂತ ಹೇಳಿದ. ಅಂದರೆ you are not doing your duty. ಸುಳ್ಳು ಹೇಳೋದು. ಇದು ಒಂದು ಸುಳ್ಳಿನ ಇನ್ನೊಂದು ಕಂತೆ. ಮನೆ ಮನೆ ಹೋಗಿ ಕೊಡ್ಲಿಕ್ಕೆ ಧೈರ್ಯ ಇಲ್ಲ, ಅದಕ್ಕೆ ಪೋಸ್ಟ್ ಮ್ಯಾನ್ ಹತ್ರ ಕಳಿಸೋದು. ಮನೆ ಮನೆ ಹೋಗಿ ಕೊಡ್ಲಿಕ್ಕೆ ಧೈರ್ಯ ಇಲ್ಲ, ಕೇಳ್ತಾರಲ್ಲ, ಒಂಚೂರು ಪಿರ ಕೊರಲಿ, ದುಮ್ಮದ ಉಂಡು 15 ಲಕ್ಷ ಉಂಡು ಅಂತ, ಅದು ಕೊಡುವ ಧೈರ್ಯ ಇಲ್ಲ ಕಾಮತ್ರಿಗೆ. ಅದಕ್ಕೆ ಪೋಸ್ಟ್ ಮ್ಯಾನು ಧರ್ಮಕ್ಕೆ ಹೋಗ್ತಾನಲ್ಲ ಮನೆಗೆ, ಅವನಿಗೆ ಒಂದು 8 ರೂಪಾಯಿ ಕಟ್ಟಿದರೆ ಆಯಿತು ಪೋಸ್ಟ್ ಮ್ಯಾನ್ಗೆ. ಅದಕ್ಕೆಲ್ಲ ಒಂದೊಂದು ಮನೆಯಲ್ಲಿ ಒಂದೊಂದು 10 10 20 20 ಅವನು ಇಟ್ಟೋದ. ಒಂದು ರಿಜಿಸ್ಟರ್ಡ್ ಆರ್ಟಿಕಲ್ ಕೊಟ್ಟರೆ ಇದು ಒಂದು 5 ಕೊಟ್ಟ. ಅಂದರೆ ಈ ರೀತಿಯ ವಿಚಾರಗಳು ಮಾಡ್ತಾ ಇರೋದು.
ಇವರು ಎಲ್ಲಿವರೆಗೆ ಅಂದರೆ ಸರ್ವೆಗೆ, ಆರ್ಥಿಕ ಮತ್ತು ಸಾಮಾಜಿಕ ಸರ್ವೆಗೆ ಪ್ರೋತ್ಸಾಹ ಕೊಡಲಿಲ್ಲ. ಅದಕ್ಕೆ ಬೆಂಬಲ ಕೊಡಿ ಅಂತ ಯಾಕೆ ಹೇಳಲಿಲ್ಲ? ಬೆಂಬಲ ಕೊಡಿ, ನಿಮ್ಮ ಆರ್ಥಿಕ ಸ್ಥಿತಿ ಗೊತ್ತಾಗಲಿ ರಾಜ್ಯಕ್ಕೆ, ಸಾಮಾಜಿಕವಾಗಿ ಹೇಗಿದ್ದೀರಿ ಗೊತ್ತಾಗಲಿ, ನಿಮ್ಗೆ ಹೆಚ್ಚು ಅನುದಾನ ಅಥವಾ ನಿಮ್ಮ ಅಭಿವೃದ್ಧಿ ಕೆಲಸಗಳು ಮಾಡಲಿಕ್ಕಾಗ್ತದೆ ಅಂತ ಹೇಳುವಂಥ ಕೆಲಸವನ್ನು ಉತ್ತಮ ಕೆಲಸ ಅಂತ ಹೇಳಿದ್ನ ವೇದವ್ಯಾಸ ಕಾಮತ್ರು. ಅದಕ್ಕೆ ಪ್ರೋತ್ಸಾಹ ಮಾಡಲಿಕ್ಕಾಗಲಿಲ್ಲ, ಅದು ಅವರಿಗೆ ಬೇಡ. ಇದು ದೀಪಾವಳಿ ಗಿಫ್ಟ್ ಅಂತೆ, ನಾವು ದುಡ್ಡು ಕೊಡಬೇಕು, ನಾವು ಮನೆಗೆ ತಗೊಂಡು ಬರಬೇಕು, ಗಿಫ್ಟ್ ಅಂತೆ ಇವರದು. ಧರ್ಮ ಕೊಡೋದಾದ್ರೆ ಗಿಫ್ಟಪ್ಪ, ನಾನು ಒಪ್ಪಿದೆ. ದೀಪಾವಳಿಗೊಂದು ಕಿಟ್ ಕೊಟ್ಟರು, ಧರ್ಮ ಕೊಟ್ರಪ್ಪ, ಆಯಿತು. ಹಾಗಾಗಿ BJPಯ ನೈಜ ಬುದ್ಧಿ ಇದು, ಕೆಲಸ ಮಾಡದೆ ರಾಜಕಾರಣ ಮಾಡೋದು, ಅಭಿವೃದ್ಧಿ ಮಾಡದೆ ರಾಜಕೀಯ ಮಾಡೋದು. ಇದೊಂದು ಸುಲಭದಲ್ಲಿ ಅವರಿಗೆ ಈ ಜಿಲ್ಲೆಯಲ್ಲಿ ಬಂದುಬಿಟ್ಟಿದೆ. ಕೆಲಸ ಮಾಡಬೇಕಾಗಿಲ್ಲ, ಅದು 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 ಇದು ಅಂದರೆ ಸಾಕು, ಓಟ್ ಬಂದು ಬಿಡ್ತದೆ ಅಂತ ಅಲ್ವಾ? ಏನು ಸರಿಯಾ? ನಾನು ಅದು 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 ಇದು ಅನ್ನೋದು ನಾನು ಹೇಳಬೇಕಾಗಿಲ್ಲ. ಎರಡು ತೋರಿಸಿದರೆ ಆಯಿತು, ಗುಮ್ಮರಾಗಿ ಅಕ್ಕಂತ ರಪ್ಪ ಅಂತ ಎದ್ದು ಬಿಟ್ಟರು. ಬೇರೆ ಯಾವುದರಲ್ಲಿಯೂ ಇಲ್ಲ.
ಅಭಿವೃದ್ಧಿ ಬೇಡ.
ಆ ಬೇಡ ಬೇಡ. ಈಗ ನಾವು ಮೊನ್ನೆ ಹೋಗಿ ಅಲ್ಲಿ ಗಲಾಟೆ ಮಾಡಿದ್ದು ಅಂಡರ್ ಬ್ರಿಡ್ಜ್ ಈಗ ಹೇಗೆ ಶುರು ಆಯಿತು? ಈಗ 30 ಡೇಸ್ ಒಳಗೆ ಬಿಟ್ಟು ಕೊಡ್ತೇನೆ ಹೇಳಿದ್ದಾರೆ. ಹಾಂ, ಹೈವೇ ನೀವು ನೋಡಿದಿರಿ, ನಾವು ಘೋಷಣೆ ಮಾಡಿದ ಕೂಡಲೇ ಎಲ್ಲ ಕಡೆ ಪತ್ತೆ ಹಾಕಿದ್ರು. ಆ ಹೆಂಗಸು ಸತ್ತಿತ್ತು, ಅವ್ರ ಮನೆಗೆ ಹೋಗುವುದಿಲ್ಲ. ಅಂದರೆ ಅಭಿವೃದ್ಧಿಯಲ್ಲಿ ಯಾವ ಪೊಲಿಟಿಕಲ್ ಲೀಡರ್ಸ್ BJP ಅವರದಕ್ಕೆ ಅವರಿಗೆ ರಾಜಕೀಯ ಇಚ್ಛಾಶಕ್ತಿ ಇಲ್ಲವೇ ಇಲ್ಲ. ಇದನ್ನು ಬರೆಯುವ ಬದಲು GST ಜಾಸ್ತಿ ಇದ್ದಾಗ 8 ವರ್ಷದ್ದು ನಾವು ಇಷ್ಟು ಕಲೆಕ್ಟ್ ಮಾಡಿದ್ದೇವೆ, ನಾವು ನಿಮಗೆ ಇಷ್ಟು ಯೋಜನೆಗಳನ್ನು ಕೊಡ್ತೇವೆ, ಒಂದೇ ಒಂದು ಯೋಜನೆ ಹೇಳಿ ಅವರು ಕೇಂದ್ರ ಸರ್ಕಾರದ. ಇದು ನನ್ನ ಸವಾಲು, ನೀವು ಟೈಟಾಗಿ ಬರೀರಿ, ಇದರ ಮೇಲೆ ಮುಂದೆ ಬರ್ತದೆ ನೋಡುವ. ನಾವು ಮಾತಾಡಿದ್ದು ಜೋರು ಮಾಡಿದ್ದು ಎಲ್ಲ ಬಂದಿದೆ, ಆಗಿದೆ. ಒಂದು ಏನಾದ್ರು ದೊಡ್ಡ ಯೋಜನೆ, ಏರ್ಫೋರ್ಸ್ ಅಂತದ್ದು, ಮಕ್ಕಳಿಗೆ ಉದ್ಯೋಗ ಸಿಗುವುದು, ಅಥವಾ ಸೆಂಟ್ರಲ್ನ ಏನಾದರೂ IT industries ಅಂಥದ್ದೆಲ್ಲ ಬರ್ತದೆ ನೋಡುವ, HAL ಅಂತದ್ದು ಇಲ್ಲಿ ಬರ್ತದೆ ನೋಡುವ
ಡಿಸೋಜರೆ, ನೀವೀಗ ಹೇಳುವಾಗ ನಾನು ಸುಮ್ಮನೆ ಚೆಕ್ ಮಾಡ್ತಾ ಇದ್ದೆ. ಕಾಮನ್ ಮ್ಯಾನ್ ಒಂದು ಅಲ್ಲ, ಕೊಡುಗೆ ಅಂತ ಹೇಳೋದು ತಪ್ಪು.
ಅಂತ ಹೇಳ್ತೀರಲ್ವಾ?
ಅದು ಅದು
ನಾವು ಇದನ್ನು ಕೊಡುಗೆ ನೀವು ಹೇಳಿದ್ದನ್ನು
ಅದು ರಾಜಕಾರಣಿಗಳು ನೀವಾದ್ರೂ ಹೇಳ್ತೀರಾ, ಅವರಾದ್ರೂ ಹೇಳ್ತಾರೆ, ನಮ್ಗೇನು ವ್ಯತ್ಯಾಸ ಇಲ್ಲ.
ನಾನು ಒಪ್ತೇನೆ. ವ್ಯಾಟ್ ಇತ್ತು, ಅದು ಕೂಡ ಆ ಲೆವೆಲಲ್ಲಿ ಇತ್ತು. GST ಬಂದರೆ ಒನ್ ಟೈಮ್ ಒನ್ ಎಲ್ಲ ಒನ್ ಟೈಮ್ ಟ್ಯಾಕ್ಸ್ ಆಗಿಬಿಟ್ರೆ
ಈಗ ಈಗ ನೀವು congress ಸರ್ಕಾರದವರು ಪಂಚ ಗ್ಯಾರಂಟಿ ನಿಮ್ಮ ಕೊಡುಗೆ ಅಂತ ಹೇಳೋದಿಲ್ಲ, ದುಡ್ಡು ಯಾರ್ದು? ನಮ್ದೇ ತಾನೆ.
ನಿಮ್ಮ ದುಡ್ಡೇನು ಕೊಡ್ತೀರಾ ಇಲ್ಲ ಅಲ್ವಾ?
ಬಟ್ ಕೊಡಲಿಕ್ಕೆ ಮನಸ್ಸು ಬೇಕಲ್ಲ,
ಅಲ್ಲ, ಕೊಡ್ಲಿಕ್ಕೆ ಮನ್ಸು
ಪ್ರೋಗ್ರಾಮ್ ಕೊಟ್ಟಿದ್ದಾರೆ,
ಕೊಡುವ ಮನಸ್ಸು ಬೇಕು ತಾನೆ.
ಅಲ್ಲಲ್ಲ,
ಈಗ ನೀವು ಟ್ಯಾಕ್ಸನ್ನು ವಸೂಲು ಮಾಡಿದಿರಿ, ನಮ್ಮ ಜಿಲ್ಲೆಗೆ ಏನಂತಂದ್ರ
ಜಿಲ್ಲೆ ಅದೇ ಹೇಳಿದ್ವಿ, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾವ ಜಿಲ್ಲೆಗೆ ಏನೂ ತಂದಿಲ್ಲ.
you whether you brought any programs? ಹಾಂ, ನಾನು ತನ್ನಿ ಅಂತ ಹೇಳೋದು ಇವರ ಹತ್ರ.
ನಿಮ್ಮ ಜಿಲ್ಲೆಯಲ್ಲಿ ಈಗ ನ್ಯಾಷನಲ್ ಹೈವೇ ಇರ್ಬೋದು, ಸ್ಟೇಟ್ ಹೈವೇ ಇರ್ಬೋದು, MDR ಇರ್ಬೋದು, ಎಲ್ಲ ಕಡೆ ಹೋಗಿ ಎಲ್ಲ ಕಡೆಯಲ್ಲೂ ಪಾಟ್ಹೋಲ್ ಇದೆ, ಕ್ರೇಟರ್ಸ್ ಇದೆ. ಕೇಂದ್ರ ಸರ್ಕಾರ ಎಷ್ಟು ಜವಾಬ್ದಾರಿಯೋ ರಾಜ್ಯ ಸರ್ಕಾರ ಅಷ್ಟೇ ಜವಾಬ್ದಾರಿ ಮಿಸ್ಮ್ಯಾನೇಜ್ಮೆಂಟ್ಗೆ. ಕಾಮನ್ ಸಫರ್ ಆಗ್ತಿರೋದು ಕಾಮನ್ ಮ್ಯಾನ್.
ಮತ್ತು ಕರ್ನಾಟಕದ ಇಷ್ಟು ದುಡ್ಡು ಬಾಕಿ ಇದೆ, ಅದನ್ನು ಕೊಡಿ ಅಂತ ಹೇಳಿದ್ದೀರಾ. You should have a state interest ಅಂತ ನಾನು ಹೇಳೋದು, ನಿಮ್ಮ ಜಿಲ್ಲೆ ಇಂಟ್ರೆಸ್ಟ್ ಇರಬೇಕು ಅಂತ ನಾನು ಹೇಳೋದು ಪಾರ್ಲಿಮೆಂಟ್ ಮೆಂಬರಿಗೆ.
ಅಲ್ಲ, ಮಾಡ್ಬೇಕು, ಅದು ಫೈಟ್ ಮಾಡಬೇಕು. ನೀವು ಪಾರ್ಲಿಮೆಂಟಲ್ಲಿ ವಿರೋಧ ಪಕ್ಷವಾಗಿರೋ ನೀವು, ರಾಜ್ಯದಲ್ಲಿ ಆಡಳಿತ ಪಕ್ಷವಾಗಿರೋ ನೀವು ಅದನ್ನು ಒಗ್ಗಟ್ಟಾಗಿ ಡಿಮ್ಯಾಂಡ್ ಮಾಡಬೇಕು, ಹೋರಾಟ ಮಾಡಬೇಕು.
ಹಾಂ, ಎಸ್, ಮಾಡಿದ್ದೀನಿ, ಅದನ್ನೇ ಮಾಡೋದು ನಾನೀಗ. ಇವರು ಸಿಗಿದ ಬಾಯಿಗೆ ಮೈ ಪರಿಚಬೇಡಿ ಕೈ ಪರಿಚಬೇಡಿ ಅಂದರೆ ಹೇಗಿದು?
ಹೋರಾಟ ಮಾಡಿದ್ದೇವೆ GST.
ಹೌದು, ಇವ್ರು ಏನಾದ್ರು ಒಬ್ಬರಾದ್ರೂ ಮಾತಾಡಿದಾರ GST ಕಡಿಮೆ ಮಾಡಿ ಅಂತ?
Rahul Gandhi.
ಆಲ್ ವೇ ರಾಹುಲ್ ಗಾಂಧಿ ಅವರು ಮಾತಾಡಿದ್ದು, ಅಥವಾ congress ಪಕ್ಷ INDA ಮಾತಾಡಿದ್ದು. ಒಬ್ಬರೇ ಒಬ್ಬ ಮೆಂಬರಿಗೆ ಎದ್ದು ನಿಂತುಕೊಂಡು ಮೋದಿ ಎದುರಲ್ಲಿ ಮಾತಾಡುವ ಶಕ್ತಿ ಇಲ್ಲ. ಅಂಥ ದುರ್ಬಲ MPಗಳು ನಮ್ಗೆ ಯಾಕೆ ಬೇಕು? When it is come to the state you must say ನನಗೆ 14,000 ಬಾಕಿ ಇದೆ ಕೊಡು, ನಮಗೆ ಕೊಡಿ, ನಮ್ಗೆ ಕೊಡಿಸಿ ಅಂತ ಹೇಳಬೇಕು. ಅದು ಕೇಳುವ ಶಕ್ತಿ ಇಲ್ಲ ತಮ್ಮ ಹತ್ರ.
ಅಲ್ಲ, ಆಮೇಲೆ ಈಗ ಮಾಸ್ ಮೂವ್ಮೆಂಟ್ ಕಡಿಮೆ ಆಗ್ತದೆ. ಯಾವುದೇ ವಿರೋಧ ಪಕ್ಷಗಳಲ್ಲಿ ಒಂದು ಸತತವಾಗಿ ಅವ್ರ ಮೇಲೆ ಪ್ರೆಷರ್ ಮೌಂಟ್ ಮಾಡಲಿಕ್ಕೆ ಒಂದು ಜನಾಂದೋಲನ ಮಾಡಬೇಕಾಗ್ತದೆ, ಮಾಡಬೇಕು.
ಹಾಂ ಹೌದು, ಅದಕ್ಕೀಗ ಶುರು ಮಾಡಿದ್ದೇವೆ ನಾವು. ಹೌದು, ಅದಕ್ಕೆ ನಾನು ಇದನ್ನು ಇಟ್ಕೊಂಡು ಬಂದದೀಗ. Next step is that. ಮೊನ್ನೆ ಅಂಡರ್ ಬ್ರಿಡ್ಜ್ ಇದೆ, 4 ವರ್ಷ ಆಯಿತು ಸರ್. ಇವತ್ತು ನೀವು ಈ ರಸ್ತೆಯನ್ನು ಬಂದ್ ಮಾಡ್ತೇನೆ ಅಂತ ಹೊರಟ್ರಿ, ಯಾವುದು ಪಂಪಲ್ಲಿ ಹತ್ರ ಕೆಳಗೆ ಹೋಗೋದು ಸಾಧ್ಯ ಉಂಟು ಮಂಗಳೂರಿಗೆ ಸಿಟಿ ವೆಹಿಕಲ್ ಬರಲಿಕ್ಕೆ?
ನಾನು ಅದ್ರ ಬಗ್ಗೆ 6 ತಿಂಗಳಿಂದ ಬರೆದೆ.
ನಾನು ಹೇಳಿದೆ ಅದನ್ನು ಮಾಡಿದರೆ I am the first man was sitting in the road. ಅದನ್ನು ಫಸ್ಟ್ ಓಪನ್ ಮಾಡಿ, ಕೇರಳದಿಂದ ಆಚೆಯಿಂದ ಬರುವ ಎಲ್ಲ ವೆಹಿಕಲ್ಗಳು ಆಚೆ ಹೋಗಲಿ, ದೇರಳಕಟ್ಟೆಯಿಂದ ಬರುವುದು ಸಿಟಿಗೆ ಬರಲಿ. ಅಂಡರ್ ಬ್ರಿಡ್ಜ್ ಓಪನ್ ಮಾಡಿ ಮತ್ತೆ ಇಲ್ಲಿ ಕಟ್ ಮಾಡಿ.
ಈಗ ಕಮಿಷನರು ನೋಟಿಫಿಕೇಶನ್ ಮಾಡಿದ ನೆಕ್ಸ್ಟ್ ಡೇ ನಾನೇ ಬರೆದೆ, ಇದು ಒನ್ ವೇ ಮಾಡಿದರೆ ಇಲ್ಲಿ ಪ್ರಾಬ್ಲಮ್ ಆಗ್ತದೆ, ನಾನು ಹಿಂದೂ
ಹಾಂ ಹಾಂ, ಗತಿ ಏನು ಅಂತ I read that. ನಾನು ನಿಮ್ಮದು ನೋಡಿಯೇ ಕಲ್ತದ್ದು, ನನ್ನ ಗಮನಕ್ಕೂ ಅದೇ ಬಂದದ್ದು.
ನಾವು
ನಾನು ಮರದ ನೆಕ್ಸ್ಟ್ ಡೇ ನನಗೆ ಪೇಪರವ್ರು ಫೋನ್ ಮಾಡಿದ್ದು ಅದನ್ನು ಹೇಳಿ ಅಂತ. ನಾನು ಕಮಿಷನರಿಗೆ ಇಮಿಡಿಯೇಟ್ ಹೇಳಿದೆ, ಸರ್ it's not. ನಿನ್ನೆ DCP ಕರೆದು ಹೇಳಿದೆ ಟ್ರಾಫಿಕ್, ಇಲ್ಲ ಸರ್ ಖಂಡಿತ ಮಾಡೋದಿಲ್ಲ, ಅದು ಓಪನ್ ಮಾಡಿದ ಮೇಲೆ ಅವ್ರದ್ದು ಹೋದ್ರಂತೆ, ಅಲ್ಲಿ ಟೀಮ್ ಹೋಯ್ತಂತೆ, ಹೋದ ಕೂಡಲೇ 30 ಡೇಸಲ್ಲಿ ಬಿಟ್ಟು ಕೊಡ್ತೇನೆ ಹೇಳಿದಾರಂತೆ.
ಈಗ ಸ್ಮಾರ್ಟ್ ಸಿಟಿ
ತುಂಬಾ ಸಲ ಆಯ್ತು ಹಾಗೆ ಹೇಳುದು.
ಸ್ಲೋ ಆಗ್ತಾ ಇರೋದು ಸ್ಮಾರ್ಟ್ ಸಿಟಿ
ಹಾಂ,
ತುಂಬಾ ಸಲ ಆಯ್ತು ಹಾಗೆ ಹೇಳುದು.
ಹೌದು,
ಅಲ್ಲ, ಈ ಸಲ ಮಾಡಿದ್ರೆ ನಾವು ಬಿಡುವುದಿಲ್ಲಲ್ಲ, ನೀವು ಇದ್ದೀರಿ ನಾನು ಇದ್ದೇನೆ.
ಅದೇ ಸ್ಮಾರ್ಟ್ ಸಿಟಿ ಅವರು ಸ್ವಲ್ಪ ಮೆಲ್ಲ ಮಾಡಿದ್ರು.
ಒಂದು ವರ್ಷದಿಂದ ಅದರ ಬಗ್ಗೆ ಎಲ್ಲ
ಎಷ್ಟು ಸಲ ಆಯ್ತು ನಾವು ಬರೆದದ್ದು?
ಹಾಂ
ಪತ್ರಿಕೆಗಳಲ್ಲಿ ಬರ್ತಾ ಇದೆ.
ಮೊನ್ನೆ ಪ್ರತಿಭಟನೆ ಆದ ನಂತರ ಈಗ ಸ್ಟಾರ್ಟ್ ಮಾಡಿದ್ದಾರೆ.
ಅದೇ 6 ತಿಂಗಳು.
ಹಾಂ, ಈಗ 30 ಡೇಸ್ ಅಂತ ಹೇಳಿದ್ದಾರೆ. ನಾನೀಗ ನಾಡ್ದು ಮತ್ತೆ ಹೋಗ್ತೇನೆ, 2 ಎಫ್ಯೂಜು ಮಾಡ್ತೇನೆ ಹೇಳಿದ್ದೇನೆ. ಮೊನ್ನೆ ಕೊಂಡೋಗಿದೆ ಅಲ್ಲಿ ಚಟ್ಟ. ಈ ಸಲ ಇಲ್ದಿದ್ರೆ ಪಾರ್ಲಿಮೆಂಟ್ ಮೆಂಬರ್ SM member ಇದ್ದು ನಾವೇ ಹೋಗಿ ಓಪನ್ ಮಾಡಿ ಆಚೆಯಿಂದ ಹೋಗಿ ಬೆಂಕಿ ಕೊಡ್ತೇವೆ.
ಅದೇ ವಾರಕ್ಕೊಮ್ಮೆ ಅಲ್ಲ, ವಾರಕ್ಕೊಮ್ಮೆ ಹೋಗಿ ಅವ್ರ ಮೇಲೆ ಪ್ರೆಷರ್ ಹಾಕದೇ ಇದ್ರೆ ಅವರು ಮಾಡೋದಿಲ್ಲ.
We have started with. ಹಾಂ, ಮಾಡೋದಿಲ್ಲ ಅವರು. We will visit once again. ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಬಟ್ ಯಾವುದೂ ಇಲ್ಲ. ನನಗೆ ಒಂದು ಬೇಜಾರೇ ಇದೆ, ಕಟಿಂಗ್ ಅಕ್ರಾಸ್ the party ಅಂತ. ಪಾರ್ಲಿಮೆಂಟ್ ಮೆಂಬರ್ಗಳು ಏನೂ ತರಲಿಲ್ಲಲ್ಲ ರೀ.
ಈ 15 ವರ್ಷ ತಗೊಳ್ಳಿ, ನಳಿನ್ ಕುಮಾರ್ ಕಟೀಲು ಅವರಿಂದ ತಗೊಳ್ಳಿ, ಯಾರಿದ್ರು ಕೂಡ, ಇವನ್ ನಮ್ಮ ಧನಂಜಯ ಕುಮಾರ್ ಇದ್ದಾಗಿಂದ ನಾನು ವಾಚ್ ಮಾಡ್ತಾ ಇದ್ದೇನೆ. I am also politics in active ಪಾಲಿಟಿಕ್ಸಲ್ಲಿ ಇದ್ದೀನಿ. ಸದಾನಂದ ಗೌಡರು ಪ್ರೈಮ್ ಚೀಫ್ ಮಿನಿಸ್ಟರ್ ಆದರು, ಇಲ್ಲಿಂದ ಮೆಂಬರ್ ಆಗಿ ಹೋದರು, ಶೋಭಾ ಕರಂದ್ಲಾಜೆ ಹೋದರು. You say one project, ಒಂದು ಪ್ರಾಜೆಕ್ಟ್ ತೋರಿಸಿ ನೀವು. ಯಾಕೆದು ನಮ್ಮ ರೈಲ್ವೆ ಸ್ಟೇಷನ್ ಹೋಗಿ ಒಂದು ವಿಸಿಟ್ ಮಾಡಿಸಿ, ಯಾರ ಹತ್ರ ಕಳಿಸಿ ಕೇಳಿ, ಸೋರ್ತದೆ ರೀ. ಅದಕ್ಕೊಂದು 25 ಕೋಟಿ ತಂದು ಅದನ್ನೊಂದು ಮಾಡಿ ಯಾರ್ದೋ ಒಂದು ದೊಡ್ಡ ಹೆಸರಿಟ್ಟು ಮಾಡ್ಲಿಕ್ಕೆ ಬರಲಿಲ್ಲ. ಜಾರ್ಜ್ ಫರ್ನಾಂಡಿಸ್ ಅಂತವರನ್ನು ಪೂಜೆ ಮಾಡ್ತಾರೆ ಇವರು, ಅವ್ರು ಕೊಟ್ಟರು, ಆ ಕೊಟ್ಟರು, ಈ ಕೊಟ್ಟರು ಅಂತ.
ಇಲ್ಲ, ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಅವ್ರದ್ದು ಈಗ ದೊಡ್ಡ ಪ್ಲಾನ್, ಭಯಂಕರ ದೊಡ್ಡ ಪ್ಲಾನ್, 400-500 ಕೋಟಿ ಪ್ಲಾನ್ ಇದೆ.
ಅಪ್ಗ್ರೇಡೇಷನ್.